ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ಇವತ್ತಿನ ದಿನ ನಾನು ಸರ್ವ ಪೂಜಿತ ಅಂದ್ರೆ ಪ್ರಥಮ ಪೂಜಿತನಾದ ಶ್ರೀ ವಿಘ್ನೇಶ್ವರನ ಹಾಡ ಹಾಡ್ಲಕತ್ತೀನಿ. ಪ್ರಾರ್ಥನೆಯ ಗೀತೆ. ಪ್ರತಿ ಕ ಶುಭ ಕಾರ್ಯಗಳಿಗೂ ಮತ್ತು ಒಳ್ಳೆಯ ಕೆಲಸಗಳಿಗೂ ಮೊದಲ ದೇವರಿಗೆ ಪೂ ಫಸ್ಟ್ ಪೂಜೆ ಮಾಡೋದಂದ್ರೆ ಅದು ಗಣಪತಿಗೆ. ಅದು ವಿಘ್ನೇಶ್ವರಗ ನಾನು ಮನದಲ್ಲಿ ನೆನೆಸ್ಕೊಂತ ಹಾಡ ಹಾಡ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನಂತಂದ್ರೆ, ನಾನೊಂದು ಆರೋಗ್ಯ ಇಲಾಖೆ ಒಳಗೆ ಕೆಲಸ ಮಾಡಕತ್ತಿದ್ರಿಂದ, ನಾನು ಏನು ಕೆಲಸ ಮಾಡ್ಲಕತ್ತೀನಿ ಇದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿರೋದ್ರಿಂದ, ಅದ್ರಾಗ ಕುಟುಂಬ ಕಲ್ಯಾಣದ್ದು ಒಂದು ಪ್ರೋಗ್ರಾಮ್ ಅದ. ಆ ಪ್ರೋಗ್ರಾಮ್ಕ್ಕಾಗಿ ಒಂದು ಹಾಡ ಮತ್ತು ಮಾಡತ್ ಹೇಳಿದ್ರು. ಅಂದ್ರೆ ಹಾಡ ನಾನೇ ಬರೆದು ನಾನೇ ಅದನ್ನು ಆ್ಯಕ್ಟ್ ಮುಖಾಂತರ ಹೇಳೋದಿತ್ತು. ಅದು ನಾ ಮಾಡಿ ಫಸ್ಟ್ ನಾನೇ ಬಿಟ್ಟಿನಿ. ಇದು ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಆದತ್ ಹೇಳಿದ್ರು. ನಮ್ಮ ಡಿಸ್ಟಿಕ್ದಾಗ ಯಾರ್ಯಾರು ಮಾಡ್ತೀರಿ ಮಾಡ್ರಿ ಅಂತ ಹೇಳೋಣ ನಾ ಫಸ್ಟ್ ಬಿಟ್ಟಿದ್ದೆ. ನೋಡಮ್ಮ, ಅದೇನು ನಾ ಸ ಅಲ್ಲೇನು ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಆದರೂ ಒಂದು ಅನುಭವಕ್ಕಾಗಿ ಅಂದ್ರೆ ಬಂಡ ಧೈರ್ಯ ಮಾಡಿ ಮೊದಲು ಹೆಸರು ಕೊಟ್ಟಿನಿ, ಹೆಂಗಾದ್ರೂ ಮಾಡಲೇಬೇಕಲ್ಲ, ಹಾಗಾಗಿ ಮಾಡೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನೋಡಮ್ಮ, ನಾನು ಸಕ್ಸಸ್ ಆಯ್ತಂದ್ರೆ ವ್ಲಾಗ್ ಮಾಡಿ ತೋರಿಸ್ತೀನಿ, ವಿಡಿಯೋನ ಮಾಡ್ತೀನಿ ಅವಾಗ್ಲೂ. ಆಮೇಲೆ ಆ ವಿಡಿಯೋ ಇನ್ನೂ ಸಕ್ಸಸ್ ಆಗಲಿ, ಆಮೇಲೆ ಆ ವಿಡಿಯೋನ ಏನು ಮಾಡೀನಿ ಅನ್ನೋದು ಅದನ್ನು ಒಂದಿನ ವ್ಲಾಗ್ ಮಾಡಿ ಅದನ್ನು ಹಾಕ್ತೀನಿ. ಈಗ ಪ್ರಥಮ ಪೂಜಿತ ಶ್ರೀ ವಿಘ್ನೇಶ್ವರನ ನೆನೆಸ್ಕೊಂಡು ವಿಘ್ನೇಶ್ವರಗೆ ಪ್ರಾರ್ಥನೆ ಮುಖಾಂತರ ಬೇಡ್ಕೋತೀನಿ, ನಾನು ಮಾಡಿದ್ದ ಕಾರ್ಯ ಒಂದು ಸ್ವಲ್ಪ ಸಕ್ಸಸ್ ಆಗಲಿ ಅಂತ ಹೇಳಿ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದೆ ಭಜಿಸುವೆ ನಿನ್ನನು, ಕಾರ್ಯಾರಂಭದೆ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಸು ನಮಗೆ ವಿನಾಯಕ, ಕಾರ್ಯ ಸಿದ್ಧಿಸು ನಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಾಧಿಸು ನಮಗೆ ವಿನಾಯಕ, ವಿದ್ಯೆ ಸಾಧಿಸು ನಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿಸು ನಮಗೆ ವಿನಾಯಕ, ಭಜನೆ ಸಿದ್ಧಿಸು ನಮಗೆ ವಿನಾಯಕ. ಸರ್ವ ಕಾರ್ಯಗಳಿಗೂ ಸರ್ವ ಶುಭ ಕಾರ್ಯಗಳಿಗೂ ನೀವು ಏನಾದರೂ ಆಸೆಗಳನ್ನ ಈಡೇರಿಸಿಕೊಂಡಿದ್ರೆ ಆ ವಿನಾಯಕನ ದಯದಿಂದ ಎಲ್ರಿಗೂ ಆಸೆ ಈಡೇರಲಿ ಮತ್ತು ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನಡೀಲಿ ಅಂತೇಳಿ ಆ ವಿನಾಯಕನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಈ ಹಾಡ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಹಾಗೆ ಕಮೆಂಟ್ ಬಾಕ್ಸ್ನಾಗ ಬರೆದು ತಿಳಿಸ್ರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಮ್ಮ. ಎಲ್ರಿಗೂ ನಮಸ್ಕಾರ ರೀ.